ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ನೋಡೋಣ ಶಿಕ್ಷಕರ ಅರ್ಹತಾ ಪರೀಕ್ಷೆ 2014ನೆಯ ಪ್ರಶ್ನೆ ಮತ್ತು ಉತ್ತರ. ಇದಕ್ಕೆ ನಾವು ಪ್ರಾಕ್ಟೀಸ್ ಪೇಪರ್ ಅಂತಲೂ ಹೇಳ್ತೀವಿ. ಇದನ್ನು ನಾವು ನೋಡ್ತಾ ಹೋಗೋಣ. ಒಂದನೆಯ ಪ್ರಶ್ನೆ, ಗುಂಪಿನಲ್ಲಿ ವ್ಯಕ್ತಿಯ ಸ್ಥಾನವನ್ನು ಅಳೆಯುವ ಸೂಕ್ತವಾದ ವಿಧಾನ ಯಾವುದು? ಸರಿಯಾದ ಉತ್ತರ ನೋಡಿ, ಸಾಂದರ್ಭಿಕ ಪರೀಕ್ಷೆಗಳು. ಎರಡನೆಯ ಪ್ರಶ್ನೆ ನೋಡಿ, ಸಂವೇಗ ಪ್ರತಿನಿಧಿಸುವುದು ಯಾವುದು? ಸರಿಯಾದ ಉತ್ತರ ನೋಡಿ, ಕದಡು. ಸಂವೇಗ ಪ್ರತಿನಿಧಿಸುವುದು ಕದಡು. ಮೂರನೆಯ ಪ್ರಶ್ನೆ, ತರಗತಿಯ ಪ್ರತಿ ಮಗುವಿಗೆ ವಿವಿಧ ಸನ್ನಿವೇಶಗಳಿರುವ ಕಾರ್ಡ್ಗಳನ್ನು ಕೊಡಲಾಗುತ್ತದೆ. ಪ್ರತಿ ಮಗುವು ಈ ಸನ್ನಿವೇಶವನ್ನು ಕುರಿತು ಕಥೆಯನ್ನು ಹೆಣೆಯಬೇಕಾಗುತ್ತದೆ ಮತ್ತು ಈ ಕಥೆಯನ್ನಾಧರಿಸಿ ಶಿಕ್ಷಕನು ವಿದ್ಯಾರ್ಥಿಯ ವರ್ತನೆಯನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಈ ತಂತ್ರವು, ಇದಕ್ಕೆ ನಾವು ಏನು ಹೇಳ್ತೇವೆ? ಈ ತಂತ್ರಕ್ಕೆ ನಾವು ವೀಕ್ಷಣೆ ಅಂತ ಹೇಳ್ತೇವೆ. ಸರಿಯಾದ ಉತ್ತರ ನೋಡಿ, ವೀಕ್ಷಣೆ. ನಾಲ್ಕನೆಯ ಪ್ರಶ್ನೆ, ಶಿಕ್ಷಕರು ತನ್ನ ಮಕ್ಕಳನ್ನು ಗೃಹ ಕೈಗಾರಿಕಾ ಸ್ಥಳಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ನೇಯುವುದು, ಬುಟ್ಟಿ ಹೆಣೆಯುವುದು ಮತ್ತು ಆಟದ ಸಾಮಾನುಗಳನ್ನು ವೀಕ್ಷಿಸುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳ ವರ್ತನೆಯನ್ನು ಪರೀಕ್ಷಿಸುತ್ತಾರೆ. ಇದು ಇದಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಸಂಕಲನಾತ್ಮಕ ಮೌಲ್ಯಮಾಪನ. ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಹೇಳ್ತೇವೆ. ಸರಿಯಾದ ಉತ್ತರ. ಐದನೆಯ ಪ್ರಶ್ನೆ, ಪ್ರೇರಣೆಯ ಪರಿಕಲ್ಪನೆಯನ್ನು ಸೂಕ್ತವಾಗಿ ಹೀಗೆ ವ್ಯಾಖ್ಯಾನಿಸಲಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನಂದರೆ ನೋಡಿ, ಮಾನ್ಯತೆ ಗಳಿಸುವ ಸಾಮರ್ಥ್ಯ. ಸರಿಯಾದ ಉತ್ತರ ಮಾನ್ಯತೆ ಗಳಿಸುವ ಸಾಮರ್ಥ್ಯ. ಆರನೆಯ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕಾಗಿದೆ. ಆದರೆ ಆಕೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದನ್ನು ಬಿಟ್ಟು ಅಳಲು ಪ್ರಾರಂಭಿಸುತ್ತಾಳೆ. ಇದು ಸೂಚಿಸುವುದೇನೆಂದರೆ, ಇದಕ್ಕೆ ನಾವು ಏನು ಹೇಳ್ತೀವಂದರೆ ಸರಿಯಾದ ಉತ್ತರ ಇದಕ್ಕೆ ನಾವು ನಕಾರಾತ್ಮಕತೆ ಅಂತ ಹೇಳ್ತೀವಿ. ಮುಂದಿನ ಪ್ರಶ್ನೆ, ಏಳನೆಯ ಪ್ರಶ್ನೆ, ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಕೈಗೊಳ್ಳಬೇಕಾದ ಕ್ರಮ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಆಗಾಗ ಪ್ರವಾಸ ಕೈಗೊಳ್ಳುವುದು.
ಇದಕ್ಕೆ ಸರಿಯಾದ ಉತ್ತರ ಆಗಾಗ ಪ್ರವಾಸ ಕೈಗೊಳ್ಳುವುದು. ಎಂಟನೆಯ ಪ್ರಶ್ನೆ, ಈ ಹಂತವನ್ನು ಕೂಟಯುಗ ಎಂದು ಕರೆಯುವರು. ಇದಕ್ಕೆ ಸರಿಯಾದ ಉತ್ತರ ನಾವೇನು ಹೇಳ್ತೀವಿ ಅಂದರೆ ಅನ್ವೇಷಣಾ ಹಂತ. ಇದಕ್ಕೆ ಉತ್ತರ ನೋಡಿ, ಅನ್ವೇಷಣಾ ಹಂತ. ಒಂಬತ್ತನೆಯ ಪ್ರಶ್ನೆ, ಕಲಿಕೆಯ ನಿಧಾನಗತಿಯಲ್ಲಿ ಸಾಗಿ ಅಂತಿಮವಾಗಿ ನಿಂತು ಹೋಗುವ ಮತ್ತೆ ಅದು ಮುಂದುವರಿಯುವ ಸಾಧ್ಯತೆ ಇಲ್ಲ ಎನಿಸುವ ಬಿಂದು. ಇದಕ್ಕೆ ನಾವು ಏನು ಹೇಳುವುದು? ಇದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಸರಿಯಾದ ಉತ್ತರ ನೋಡಿ, ಕಷ್ಟಕರ ಹಂತ. ಸರಿಯಾದ ಉತ್ತರ ಕಷ್ಟಕರ ಹಂತ. ಮುಂದಿನ ಪ್ರಶ್ನೆ, ಒಂದು ಮಗು ಚಮಚವನ್ನು ಹಿಡಿದುಕೊಳ್ಳುವುದನ್ನು ಕಲಿತಾಗ ಆತನ ಮುಂದೆ ಅದೇ ರೀತಿಯ ಉದ್ದದ ಮತ್ತು ತೆಳುವಾದ ವಸ್ತುಗಳನ್ನು ಹಿಡಿದುಕೊಳ್ಳಬಲ್ಲ. ಇದು ಮುಂದಿನ ಕಲಿಕೆಗೆ ಡ್ಯಾಶ್. ಇದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಸರಿಯಾದ ಉತ್ತರ ನೋಡಿ, ಸ್ಥಳಾವಕಾಶವಾಗುತ್ತದೆ. ಇದಕ್ಕೆ ನಾವು ಸ್ಥಳಾವಕಾಶವಾಗುತ್ತದೆ ಸರಿಯಾದ ಉತ್ತರ. 11ನೇ ಪ್ರಶ್ನೆ, ಒಬ್ಬ ಹುಡುಗ ಕಡಿಮೆ ಸ್ವಕೇಂದ್ರೀಕೃತ, ಕಡಿಮೆ ಅನುಕ್ರಮಣಕಾರಿ, ಕಡಿಮೆ ಸ್ವಾರ್ಥಿ ಮತ್ತು ಕಡಿಮೆ ಪರಾವಲಂಬಿ ಆದಾಗ ಆತನ ಈ ಬೆಳವಣಿಗೆಯನ್ನು ತಲುಪಿದ್ದಾನೆ ಎಂದು ತಿಳಿಯಬಹುದು. ಇದು ಯಾವ ಬೆಳವಣಿಗೆ ಅಂದರೆ ಬೌದ್ಧಿಕ ಬೆಳವಣಿಗೆ. ಸರಿಯಾದ ಉತ್ತರ ನೋಡಿ, ಬೌದ್ಧಿಕ ಬೆಳವಣಿಗೆ. 12ನೇ ಪ್ರಶ್ನೆ, ಒಬ್ಬ ಹುಡುಗಿ ಒಂದು ಪುಟ್ಟ ಕಥೆಯನ್ನು ಓದುತ್ತಾಳೆ. ಅವಳು ಅದನ್ನು ಓದಿದ ನಂತರ ಕಥೆಯ ಕೊನೆಯಲ್ಲಿ ನೀಡಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸುತ್ತಾಳೆ ಮತ್ತು ಆ ಕಥೆಯ ಮುಕ್ತಾಯ ಬೇರೆಯ ರೀತಿ ಇರಬೇಕಿತ್ತೆಂದು ಅಪೇಕ್ಷಿಸುತ್ತಾಳೆ. ಇದು ವಿದ್ಯಾರ್ಥಿನಿಯರ ಈ ವರ್ತನೆಯನ್ನು ತೋರಿಸುತ್ತದೆ. ಇದು ಯಾವ ಥರ ವರ್ತನೆ ಅಂದರೆ ಬುದ್ಧಿವಂತಿಕೆ. ಇದಕ್ಕೆ ನಾವು ಏನು ಹೇಳ್ತೀವಿ? ಸರಿಯಾದ ಉತ್ತರ ನೋಡಿ, ಬುದ್ಧಿವಂತಿಕೆ. 13ನೇ ಪ್ರಶ್ನೆ, ಕಕ್ಷಿ ಕೇಂದ್ರಿತ ಆಪ್ತ ಸಲಹೆ ವಿಧಾನವು ಹೀಗೂ ಕರೆಯಲ್ಪಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ ನೋಡಿ, ಗುಂಪು ಆಪ್ತ ಸಲಹೆ. 14ನೇ ಪ್ರಶ್ನೆ, ಕಾರ್ಯಸರಣೆ ಬೋಧನೆಯು ಈ ತತ್ವಗಳನ್ನು ಅನ್ವಯಿಸಿ ರೂಪಿಸಲ್ಪಟ್ಟಿದೆ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಕ್ರಿಯಾಜನ್ಯ ಕಲಿಕೆ. ಕ್ರಿಯಾಜನ್ಯ ಕಲಿಕೆ. 15ನೇ ಪ್ರಶ್ನೆ, ಒಬ್ಬ ವ್ಯಕ್ತಿ ತನ್ನ ನ್ಯೂನತೆಯನ್ನು ಇತರರ ಮೇಲೆ ವರ್ಗಾಯಿಸಲು ಪ್ರಯತ್ನಿಸುವಂಥ ತಂತ್ರ. ಇದಕ್ಕೆ ನಾವು ಏನು ಹೇಳ್ತೀವಿ ಅಂದರೆ ಹಗಲುಗನಸು ಕಾಣುವಿಕೆ. ಹಗಲುಗನಸು ಕಾಣುವಿಕೆ. 16ನೆಯ ಪ್ರಶ್ನೆ, ವಸ್ತುನಿಷ್ಠೆ ಮಾದರಿ ಪರೀಕ್ಷೆಗಳನ್ನು ಲಘು ಮಾದರಿ ಪರೀಕ್ಷೆಗಳಿಗಿಂತ ಹೆಚ್ಚು ಆದ್ಯತೆ ಪಡೆದಿವೆ ಏಕೆಂದರೆ? ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ರಚನೆ ಮಾಡುವಲ್ಲಿ ಸುಲಭವಾಗಿವೆ.
ರಚನೆ ಮಾಡುವಲ್ಲಿ ಸುಲಭವಾಗಿವೆ. 17ನೇ ಪ್ರಶ್ನೆ ನೋಡಿ, ಮಾನಸಿಕ ಕೌಶಲ್ಯ ಮತ್ತು ತಿಳುವಳಿಕೆಯ ಪರೀಕ್ಷೆಯನ್ನು ಮಾಡುವಲ್ಲಿ ಮೌಲ್ಯವಾದ ಪರೀಕ್ಷೆ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನಾವೇನು ಹೇಳ್ತೀವಿ ಅಂದರೆ ಪ್ರಬಂಧ ಮಾದರಿ ಪರೀಕ್ಷೆಗಳು. ಪ್ರಬಂಧ ಮಾದರಿ ಪರೀಕ್ಷೆಗಳು. ಮುಂದಿನ ಪ್ರಶ್ನೆ 18ನೇ ಪ್ರಶ್ನೆ, ಪರಿಣಾಮ ನಿಯಮವು ಒತ್ತಿ ಹೇಳುವುದು ಯಾವುದು? ಸರಿಯಾದ ಉತ್ತರ ನೋಡಿ ಏನಿದೆ ಅಂದರೆ ಬಹುಮಾನಗಳನ್ನು ಮಾತ್ರ. ಬಹುಮಾನಗಳನ್ನು ಮಾತ್ರ. 19ನೇ ಪ್ರಶ್ನೆ, ಅಭ್ಯಾಸ ನಿಯಮದಲ್ಲಿ ಇತರ ವಸ್ತುಗಳ ಸಮನಾಗಿದ್ದು ಎಂಬ ನುಡಿಗಟ್ಟು ಇವುಗಳಿಗೆ ಸಂಬಂಧಪಟ್ಟಿವೆ. ಇದಕ್ಕೆ ಸರಿಯಾದ ಉತ್ತರ ಏನೆಂದರೆ ಉಪಯೋಗ ಮತ್ತು ನಿರುಪಯೋಗ. ಉಪಯೋಗ ಮತ್ತು ನಿರುಪಯೋಗ. 20ನೇ ಪ್ರಶ್ನೆ, ಭಾಷಾ ಬೆಳವಣಿಗೆಯಲ್ಲಿ ಮೌಖಿಕ ಅಭಿವ್ಯಕ್ತಿ ಮತ್ತು ಒತ್ತು ಕೊಡುವಿಕೆಯ ಅಂಶಗಳನ್ನು ಈ ಮೂಲಕ ಗಳಿಸಬಹುದಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಒಗ್ಗೂಡಿಸುವಿಕೆ. 21ನೇ ಪ್ರಶ್ನೆ, ಒಬ್ಬ ಬಾಲಕಿ ಸಂಗೀತದಲ್ಲಿ ಪ್ರವೀಣತೆ ಪಡೆಯುವುದು ಇದಕ್ಕೆ ಉದಾಹರಣೆಯಾಗಿದೆ. ಇದಕ್ಕೆ ಯಾವ ಉದಾಹರಣೆ ಅಂದರೆ ಇದಕ್ಕೆ ನೋಡಿ ಆಸಕ್ತಿ ಅಂತ ನಾವು ಹೇಳ್ತೇವೆ. 22ನೇ ಪ್ರಶ್ನೆ, ಒಬ್ಬ ಹುಡುಗನು ಮಾನಸಿಕ ವಯಸ್ಸು MA 8 ಹಾಗೂ ದೈಹಿಕ ವಯಸ್ಸು CA 10 ಆಗಿದ್ದರೆ ಆತನ ಬುದ್ಧಿ ಸೂಚ್ಯಾಂಕ IQ ಎಷ್ಟು ಇರುತ್ತದೆ? ಇದಕ್ಕೆ ನಾವು ಸರಿಯಾದ ಉತ್ತರ ಎಷ್ಟಿದೆ ಅಂದರೆ 120. 23ನೇ ಪ್ರಶ್ನೆ, ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಎದುರು ನೋಡುವುದು. ಪ್ರತಿಭಾವಂತ ಮಕ್ಕಳು ಯಾವಾಗಲೂ ಎದುರು ನೋಡುವುದು ಏನು? ಇದಕ್ಕೆ ಸರಿಯಾದ ಉತ್ತರ ನೋಡಿ ವಿನೂತನ ಕಾರ್ಯಗಳು. ಇದಕ್ಕೆ ಸರಿಯಾದ ಉತ್ತರ ವಿನೂತನ ಕಾರ್ಯಗಳು. 24ನೇ ಪ್ರಶ್ನೆ, ಒಳನೋಟ ಕಲಿಕೆಯ ಮುಖ್ಯವಾದ ಗುಣ ಲಕ್ಷಣವು ಯಾವುದು? ಸರಿಯಾದ ಉತ್ತರ ನೋಡಿ ಏನಿದೆ ಅಂದರೆ ತಕ್ಷಣ ವಿಚಾರ ಹೊಳೆಯುವುದು. ತಕ್ಷಣ ವಿಚಾರ ಹೊಳೆಯುವುದು. 25ನೇ ಪ್ರಶ್ನೆ, ಒಬ್ಬ ಬುದ್ಧಿಮಾಂದ್ಯ ಮಗುವಿನ ಅವಧಾನ ಅವಧಿಯು ಕಡಿಮೆ ಇರುತ್ತದೆ ಏಕೆಂದರೆ? ಇದಕ್ಕೆ ಸರಿಯಾದ ಉತ್ತರ ಏನೆಂದರೆ ಹುಟ್ಟಿನಿಂದ ಬಂದ ಗುಣಗಳು. ಇದಕ್ಕೆ ನಾವು ಹುಟ್ಟಿನಿಂದ ಬಂದ ಗುಣಗಳು ಅಂತ ಹೇಳ್ತೀವಿ. 26ನೇ ಪ್ರಶ್ನೆ, ಬುದ್ಧಿಶಕ್ತಿ ಎನ್ನುವುದು ಏನು? ಬುದ್ಧಿಶಕ್ತಿ ಎನ್ನುವುದು ಏನು? ಇದಕ್ಕೆ ಸರಿಯಾದ ಉತ್ತರ ನೋಡಿ ಜ್ಞಾನಾತ್ಮಕ ಸಾಮರ್ಥ್ಯ. ಜ್ಞಾನಾತ್ಮಕ ಸಾಮರ್ಥ್ಯ ಇದಕ್ಕೆ ಬುದ್ಧಿಶಕ್ತಿ ಎನ್ನುವುದು. 27ನೇ ಪ್ರಶ್ನೆ, ಬುದ್ಧಿಶಕ್ತಿಯು 3 ಆಯಾಮಗಳ ಮಾದರಿಯನ್ನು ರೂಪಿಸಿದವರು. ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಗಿಲ್ಫೋರ್ಡ್.
ಗಿಲ್ಫೋರ್ಡ್. 28ನೇ ಪ್ರಶ್ನೆ, ಭೌತಿಕ ಕೊರತೆ ಕಂಡುಬರುವ ಬುದ್ಧಿಶಕ್ತಿ ಸೂಚ್ಯಂಕದ ವ್ಯಾಪ್ತಿ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನೋಡಿ 0ರಿಂದ 25. 29ನೇ ಪ್ರಶ್ನೆ, ಪಿಯಾಜಿಯವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಪ್ರಕ್ರಿಯೆಯಲ್ಲಿ ಪ್ರಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಇಲ್ಲಿ ಕಾಣಬರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಏನಂದರೆ ಮೂರ್ತ ಕಾರ್ಯಗಳ ಹಂತ. ಮೂರ್ತ ಕಾರ್ಯಗಳ ಹಂತ. 30ನೇ ಪ್ರಶ್ನೆ, ಮಗುವಿನಲ್ಲಿ ವಿಕಾಸದ ಬೆಳವಣಿಗೆಗಳು ಕಂಡುಬರುವ ಕಾರಣ ಏನು? ಇದಕ್ಕೆ ಸರಿಯಾದ ಉತ್ತರ ಏನಿದೆ ಅಂದರೆ ಅನುವಂಶೀಯ ಮತ್ತು ಪರಿಸರದ ಅಂಶಗಳ ಅಂತರ್ಕ್ರಿಯೆ.